ಸೊ ನೀವು ನೋಡ್ತಿದ್ರಲ್ಲ, ಇವತ್ತು COMPLETE REST ಇರುತ್ತೆ, ಯಾವುದೇ ರೀತಿ ಕಾರ್ಯಾಚರಣೆ ಇಲ್ಲ. ನಮ್ಮ ಮಾವುತ ಕಾವಾಡಿ ಹಾಗೂ ನಮ್ಮ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, E T F ಆಗಿರ್ಬೋದು, ಎಲ್ಲ ಇವತ್ತು ಯಾವುದೇ ರೀತಿ ಕಾರ್ಯಾಚರಣೆ ಇರೋದಿಲ್ಲ. ನಮ್ಮ ಮಾವುತ ಕಾವಾಡಿಗಳು ಹಾಗೂ ನಮ್ಮ ಟ್ರ್ಯಾಕ್ ಮಾಡೋರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಏನಕ್ಕಂದರೆ ಅವ್ರ ಪ್ರಾಣನೇ ಒತ್ತೆ ಇಟ್ಟು ಟ್ರ್ಯಾಕ್ ಮಾಡ್ತಾರೆ. ಏನಾದ್ರು ಒಂದು ಸ್ವಲ್ಪ ಮಿಸ್ ಆದರೂ ಅವ್ರ ಜೀವಕ್ಕೆ ಅಪಾಯ ಇರುತ್ತೆ. ನಾವು ಅನ್ಕೋತೀವಿ ಇಲ್ಲಿಂದ ಈಸಿ ಅಂತ, ಆನೆಗಳಿದೆ ಅಂತ, ಆದರೆ ಅವರು ಫ್ಯಾಮಿಲಿ ಅವ್ರಿಗೂ ಇದೆ, ಅವ್ರಿಗೂ ಹೆವಿ ಎಲ್ಲ ಥರ ರಿಸ್ಕ್ ಇದೆ. ಅವರು ಪಾಪ ಅವ್ರ ಜೀವನ ಒತ್ತೆ ಇಟ್ಟು ನಮಗಾಗೆ ಅವರು ಟ್ರ್ಯಾಕ್ ಮಾಡಿ ಕೊಡ್ತಾರೆ. ಹಾಗೂ ನಮ್ಮ ಮಾವುತರು ಕಾವಾಡಿಗಳು ಅಷ್ಟೇ, ಫೈಟ್ ಮಾಡ್ಬೇಕಾದ್ರೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅವ್ರ ಜೀವಕ್ಕೆ ಅಪಾಯಕಾರಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಇವತ್ತು ಯಾವುದೇ ರೀತಿ ಕಾರ್ಯಾಚರಣೆ ಇಲ್ಲದೆ ನಮ್ಮ ಆನೆಗಳು ಎಲ್ಲ ಸಪೋರ್ಟ್ ಸ್ಟಾಫು ರೆಸ್ಟ್ ಮಾಡ್ತಾ ಇದ್ದಾರೆ. E T F ಸಿಬ್ಬಂದಿಗಳು ಹಗಲು ರಾತ್ರಿ ಅಂದೇ ಕೆಲಸ ಮಾಡ್ತಾಯಿದ್ದಾರೆ. ನಾಳೆ ಕಾರ್ಯಾಚರಣೆ ಇದೆ ಅಂತ ಹೇಳಿದ್ದಾರೆ. ಅವರು ಟ್ರ್ಯಾಕ್ ಮಾಡಿಕೊಟ್ಮೇಲೆ ಬೆಳಗ್ಗೆ ಎಂಟು ಗಂಟೆಗೆ ಪೂಜೆ ಮುಗಿಸಿ ಟ್ರ್ಯಾಕಿಂಗ್ ಹೊರಡ್ಬೋದು. ನಾಳೆ ಯಾವ ಆನೆ ಅಂತ ಇನ್ನೂ ಹೇಳಿಲ್ಲ. ಟ್ರ್ಯಾಕ್ ಆದ ತಕ್ಷಣ ನಾಳೆ ಕಾರ್ಯಾಚರಣೆ ಇದೆ ಅಂತ ಹೇಳಿದ್ದಾರೆ. ನೋಡೋಣ ನಾಳೆ ಯಾವ ರೀತಿ ಸಕ್ಸಸ್ಫುಲ್ ಆಗುತ್ತೆ ಕಾರ್ಯಾಚರಣೆ ಅಂತ. ನಮ್ಮ ಟೀಮ್ಗೆ ನಾಳೆ ಕಾರ್ಯಾಚರಣೆಗೆ ಒಳ್ಳೆಯದಾಗಲಿ, ಒಳ್ಳೆಯ ಯಶಸ್ಸು ಸಿಗಲಿ. ತೊಂದರೆ ಕೊಡ್ತಾ ಇರೋ ಕಾಡಾನೆಯನ್ನು ಹಿಡ್ದು ಟ್ರಾನ್ಸ್ಲೋಕೇಟ್ ಮಾಡಲಿ. ನಮ್ಮ ಮಹೇಂದ್ರ ಆಗಿರ್ಬೋದು, ಹರ್ಷ, ಕಂಜನ್, ಭೀಮಾ, ಏಕಲವ್ಯ, ಧನಂಜಯ ಎಲ್ರಿಗೂ ಒಳ್ಳೆಯದಾಗಲಿ. ಯಾವುದೇ ರೀತಿ ಏನೂ ತೊಂದರೆ ಆಗದೆ ಕ್ಯಾಪ್ಚರಿಂಗ್ ಆಗಲಿ. ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಅಷ್ಟೇ, ನಮ್ಮ E T F ಅವ್ರಿಗೂ ಅಷ್ಟೇ, ಡಾಕ್ಟರ್ಸ್ಗೂ ಅಷ್ಟೇ, ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆ ಕಾರ್ಯಾಚರಣೆ ನಡೀಲಿ. ತೊಂದರೆ ಕೊಡ್ತಿರೋ ಕಾಡಾನೆಯನ್ನು ಹಿಡ್ದು ಟ್ರಾನ್ಸ್ಲೋಕೇಟ್ ಮಾಡಿ ಅಲ್ಲಿನ ಗ್ರಾಮಸ್ಥರಿಗೂ ಒಳ್ಳೆಯದಾಗಲಿ. ಯಾವುದೇ ರೀತಿ ತೊಂದರೆ ಆಗೋದು ಬೇಡ. ನಮ್ಮ ಟೀಮ್ಗೆ ಆಲ್ the best ಹೇಳ್ತಾ ಒಳ್ಳೆಯದಾಗಲಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಆಲ್ the best ಅಂತ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ವೀಡಿಯೋಸ್ ಹಾಗೂ ಇನ್ಫಾರ್ಮೇಷನ್ ಆ್ಯಂಡ್ ಕ್ಯಾಪ್ಚರ್ ವೀಡಿಯೋಸ್ಗಾಗಿ. Thank you.